ಎಸ್ಪೆಷಲಿ ಪ್ರೀತಿಲಿ ಮೋಸ ಹೋದ್ಮೇಲೆ ಎಷ್ಟೋ ಜನ ಇವತ್ತು ಮೋಸ ಹೋಗಿದ್ರ ಬಗ್ಗೆನೇ ಯೋಚನೆ ಮಾಡ್ತಾರೆ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾರೆ, ಕಣ್ಣೀರು ಹಾಕ್ತಾರೆ, ಒದ್ದಾಡ್ತಾರೆ. ಬಟ್ ಎಷ್ಟು ಲಾಸ್ ಆಗುತ್ತೆ, ಏನೆಲ್ಲ ಕಳ್ಕೊತಾ ಇದ್ದಾರೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಬಟ್ ಈ ವಿಡಿಯೋದಲ್ಲಿ ನೀವು ಮೋಸ ಹೋಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಏನೆಲ್ಲ ನಿಮಗೆ ಲಾಸ್ ನಿಮಗೆ ಗೊತ್ತಿಲ್ಲದಂಗೆ ಆಗ್ತಿದೆ, ಒಂದೊಂದೇ ಪಾಯಿಂಟ್ ಬಗ್ಗೆ ನಾನು ಡೀಟೇಲ್ ಆಗಿ ಹೇಳ್ತಾ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ, ತುಂಬಾ ಯೂಸ್ಫುಲ್ ಆಗಿರ್ತಕ್ಕಂಥ ವಿಡಿಯೋ, ಎಸ್ಪೆಷಲಿ ಫಾರ್ ಮೋಸ ಹೋಗಿರೋರಿಗೆ. ಈ ಪ್ರೀತಿಲಿ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ಗಂಡ ಇರ್ಬೋದು, ಹೆಂಡತಿ ಇರ್ಬೋದು. ಸೊ ಪಾಯಿಂಟ್ಸ್ ನೋಡೋಣ. ಫಸ್ಟ್ ಏನಂತ ಹೇಳಿದ್ರೆ, ನಿಮ್ಮಲ್ಲಿರೋ ಶಕ್ತಿ ಸಾಯ್ತಾ ಹೋಗುತ್ತೆ, ನಿಮಗೆ ಗೊತ್ತಿಲ್ಲ. ನೋಡಿ, ಪ್ರತಿಯೊಬ್ಬ ಮನುಷ್ಯನಿಗೆ ಒಂದು ಅತ್ಯ ಅಮೂಲ್ಯವಾಗಿರ್ತಕ್ಕಂಥ ಒಂದು ಬೆಸ್ಟ್ ಒಂದು ಶಕ್ತಿ ಇರುತ್ತೆ. ಆ ಶಕ್ತಿ ನೀವು ಅದ್ರ ಬಗ್ಗೆನೇ, ಡಿಪ್ರೆಷನ್ ಬಗ್ಗೆನೇ ಯೋಚನೆ ಆಗಿರ್ತಕ್ಕಂಥ ಘಟನೆ ಬಗ್ಗೆನೇ ಯೋಚನೆ ಮಾಡಿದ್ರೆ ಡಿಪ್ರೆಷನ್ ಆಗ್ತೀರಾ, ರೈಟ್? ಶಕ್ತಿ ಕಳ್ಕೊಳ್ತಾ ಬರ್ತೀರಾ, ನಿಮಗೆ ಗೊತ್ತಾಗಲ್ಲ ಹೆಂಗೆ ನಿಮ್ಮ ಟೈ ಸಮಯ ಹೋಗ್ತಾ ಇದೆ, ನಿಮ್ಮಲ್ಲಿರ್ತಕ್ಕಂಥ ಶಕ್ತಿ ಹೆಂಗೆ ಸಾಯ್ತಾ ಇದೆ ಗೊತ್ತೇ ಆಗಲ್ಲ. ಈ ಪಾಯಿಂಟ್ ನ್ಯೂಟ್ ಮಾಡ್ಕೊಳ್ಳಿ. ಓಕೆ, ಸೊ ನೆಕ್ಸ್ಟ್ ಪಾಯಿಂಟಿಗೆ ಬರೋಣ. ನಿಮ್ಮಲ್ಲಿರೋ ಒಳ್ಳೆಯತನ ಸಾಯ್ತಾ ಹೋಗುತ್ತೆ. ನೋಡಿ, ಒಳ್ಳೆಯತನ ಅನ್ನೋ ಮೀನ್ಸ್ ಇದ್ರ ಅರ್ಥ ಏನಂದ್ರೆ ಒಳ್ಳೆ ಯೋಚನೆ. ನಾನು ಹೇಳಕ್ ಹೊರಟಿರೋದು ನಿಮ್ಮಲ್ಲಿರ್ತಕ್ಕಂಥ ಒಳ್ಳೆ ಯೋಚನೆ ಸಾಯ್ತಾ ಹೋಗುತ್ತೆ. ನೋಡಿ, ಬದುಕು ನಿಂತಿರೋದು ನಮ್ಮ ಯೋಚನೆ ಮೇಲೆ. ನಾವ್ ಹೆಂಗೆ ಯೋಚನೆ ಮಾಡ್ತಾ ಅದ್ರ ಮೇಲೆ ಕೆಲಸ ಮಾಡ್ತಾ ಹೋಗ್ತೀವಿ, ಸೊ ಹಂಗೆ ನಮ್ಮ ಬದುಕು ಸಾಕ್ತಾ ಹೋಗುತ್ತೆ. ನಾವು ಒಳ್ಳೊಳ್ಳೆ ಯೋಚನೆ ಮಾ ಏನ್ ಮಾಡ್ಬೇಕಾಗಿತ್ತು ಅದನ್ನು ಬಿಟ್ಟು ಆಗಿರ್ತಕ್ಕಂಥ ಮೋಸದ ಬಗ್ಗೆನೇ ಯೋಚನೆ ಮಾಡ್ತೀವಿ ಪ್ರತಿ ಕ್ಷಣನೂ ಕೂಡ. ಸೊ ಅದು ಕೂಡ ಸಾಯ್ತಾ ಹೋಗುತ್ತೆ ಒಳ್ಳೆ ಯೋಚನೆ, ರೈಟ್? ಸೆಕೆಂಡ್ ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ. ಅಂಡ್ ನೆಕ್ಸ್ಟ್ ಬರೋಣ, ಬದುಕಿನ ಉದ್ದೇಶ ಸಾಯ್ತಾ ಹೋಗುತ್ತೆ. ಏನೋ ಒಂದು ಡ್ರೀಮ್ ಇಟ್ಕೋತೀವಿ, ಈ ಹುಡುಗಿ ಸಿಗೋಕ್ಕಿಂತ ಮುಂಚೆ, ಲವ್ ಆಗೋಕ್ಕಿಂತ ಮುಂಚೆ ನಾವು ಲೈಫಲ್ಲಿ ಹಿಂಗಿರ್ಬೇಕು, ಒಂದು ಒಳ್ಳೆ ಜಾಬ್ ಮಾಡಬೇಕು, ನಾನು ಹಿಂಗ್ ಬದುಕಬೇಕು, ಅಪ್ಪ ಅಮ್ಮನ ಹಿಂಗ್ ನೋಡ್ಕೊಬೇಕು, ನಾನು ಒಂದು ಕಾರ್ ತಗೊಳ್ಬೇಕು, ಒಂದು ಬೈಕ್ ತಗೊಳ್ಬೇಕು, ಇದೆಲ್ಲ ಆಸೆ ಇಟ್ಕೊಂಡು ಹಂಗೆ ಹೋಗ್ತಿರುವಾಗ ಮಧ್ಯದಲ್ಲಿ ಒಂದು ಲವ್ ಆಗುತ್ತೆ. ಆ ಲವ್ ಆಗಿ ಚೆನ್ನಾಗಿರ್ತೀವಿ, ಅದು ಸಡನ್ಲಿ ಬ್ರೇಕಪ್ ಆಗುತ್ತೆ. ಅದಾದ ಮೇಲೆ ಬ್ರೇಕಪ್ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಡಿಪ್ರೆಷನ್ ಹೋಗ್ಬಿಡ್ತೀವಿ, ಬದುಕೇ ಬೇಡ ಅಂತ ಅನ್ಸಕ್ ಶುರು ಆಗುತ್ತೆ. ಸೊ ಆ ಬದುಕಿನ ಉದ್ದೇಶ ಎಲ್ಲಿಗೆ ಹೋಯ್ತು? ಯಾರೆಲ್ಲ ಮೋಸ ಹೋಗಿದ್ದೀರಾ, ಈ ಪಾಯಿಂಟ್ಸ್ ಕಂಪಲ್ ಕಂಪಲ್ಸರಿ ವಿಡಿಯೋ ನೋಡಿ ಅಂಡ್ ಕೊನೆ ತನಕ ನೋಡಿದ್ಮೇಲೆ ರಿಯಾಲಿಟಿಗೆ ಬನ್ನಿ, ರೈಟ್? ನೆಕ್ಸ್ಟ್ ಪಾಯಿಂಟಿಗೆ ಬರೋಣ. ನಾಲ್ಕನೇ ಪಾಯಿಂಟು, ಹೆತ್ತ ತಂದೆ ತಾಯಿಯ ಕಣ್ಣೀರಲ್ಲೇ ಮುಳುಗ್ತಾ ಹೋಗ್ತಾರೆ. ಏನ್ ಹೆತ್ತಿರ್ತಾರಲ್ಲ ತಂದೆ ತಾಯಿ, ಜನ್ಮ ಏನ್ ಕೊಟ್ಟಿರ್ತ ಕೊಟ್ಟಿರ್ತಾರಲ್ವ ತಂದೆ ತಾಯಿ, ಅವ್ರ ಕಣ್ಣೀರಲ್ಲೇ ಮುಳುಗ್ತಾ ಹೋಗ್ತಾರೆ. ಅವ್ರು ಕಣ್ಣೀರ್ ಬಿಟ್ರೆ, ಯಾಕಂದ್ರೆ ಆ ಕೆಲಸ ಮಾಡದೆ ಮನೆಯಲ್ಲಿ ಒದ್ದಾಡ್ತಿದ್ರೆ, ಅದು ಯಾವುದೋ ಒಂದು ಯೋಚನೆ ಮುಳುಗ್ತಾ ಇದ್ರೆ ಯಾವ ತಂದೆ ತಾಯಿಗೂ ಕೂಡ ಅದು ನೆಮ್ಮದಿ ಇರಲ್ಲ, ತುಂಬಾ ಅವ್ರು ಒದ್ದಾಡ್ತಾರೆ, ಕರೆಕ್ಟ್ ಅಲ್ವಾ? ಯಾಕಂದ್ರೆ ಜನ್ಮ ಕೊಟ್ಟಿರ್ತಾರೆ. ಸೊ ಅವರು ಕೂಡ ನಿಮ್ಮ ಒಂದು ಡಿಪ್ರೆಷನ್ ನೋಡೋಕ್ಕಾಗದೆ, ನಿಮ್ಮ ಒದ್ದಾಟ ನೋಡೋಕ್ಕಾಗದೆ ಅಳ್ತಿರ್ತಾರೆ, ನನ್ನ ಮಗ ಯಾಕೆ ಹಿಂಗಾದ, ನನ್ನ ಮಗಳು ಯಾಕೆ ಹಿಂಗಾಗೋದ್ಲು ಅಂತೇಳಿ. ಅವರು ಕೂಡ ಕಣ್ಣೀರ್ ಹಾಕ್ತಾ ದಿನ ನೋವಲ್ಲೇ ಇರ್ತಾರೆ. ಇದು ನಾಲ್ಕನೇ ಪಾಯಿಂಟ್. ಅಂಡ್ ನೆಕ್ಸ್ಟ್ ಬರೋಣ, ನಿಮ್ಮ ಹುಟ್ಟು ಕೂಡ ಬದುಕಿದ್ದು ಸಾಯ್ತಾ ಹೋಗುತ್ತೆ. ನೋಡಿ, ಪ್ರತಿಯೊಬ್ಬ ಮನುಷ್ಯ ಹುಟ್ಟತಾನೆ ಸಾಯ್ತಾನೆ ಎಲ್ಲೋ ಒಂದ್ ಕಡೆಗೆ. ಎಷ್ಟೋ ಜನ ನಿಮ್ಗೆ ಗೊತ್ತಿರಲಿ, ಎಷ್ಟೋ ಜನ ಸಾಯ್ತಿದ್ದಾರೆ ಇವತ್ತು. ಎಷ್ಟೋ ತಂದೆ ತಾಯಿ ಇವತ್ತು ಮಕ್ಕಳು ಬೇಕಂತ ಹರಕೆನ ಹೊತ್ತು, ಅಥವಾ ಎಷ್ಟೋ ಹಾಸ್ಪಿಟಲ್ಗಳಿಗೆ ಹೋಗಿ, ಎಷ್ಟೋ ಶ್ರಮ ವಹಿಸಿ, ಎಷ್ಟೋ ಹರಕೆಗಳನ್ನು ತಗೊಂಡು ಮಕ್ಕಳು ಬೇಕು ಅಂತ ಇದು ಮಾಡ್ತಾರೆ. ಬಟ್ ಹುಟ್ಟುಡ್ತಾ ಎಷ್ಟೋ ಮಕ್ಕಳು ಸತ್ತೋಗ್ಬಿಡ್ತವೆ, ಎಷ್ಟೋ ಮಕ್ಕಳು ಮೂರು ತಿಂಗಳು, ಆರು ತಿಂಗಳು, ಒಂದು ವರ್ಷ ಸತ್ತೋಗ್ಬಿಡ್ತವೆ. ಸೊ ನಿಮಗೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಇಲ್ಲಿ ತನಕ ಒಂದು ಜನ್ಮ ಸಿಕ್ಕಿರುತ್ತೆ, ಒಂದು ಚೆನ್ನಾಗಿ ಬೆಳೆಸಿರ್ತಾರೆ ತಂದೆ ತಾಯಿ. ಬಟ್ ಅದಾದ್ಮೇಲೆ ಪ್ರೀತಿ ಬ್ರೇಕಪ್ ಆದಮೇಲೆ ನೀವೇನಾಗ್ ಏನು ಮಾಡ್ತೀರ ಅಂದರೆ ಆ ಡಿಪ್ರೆಷನಲ್ಲಿ ಇರ್ತೀರಾ. ಏನು ಕೊಟ್ಟಿರ್ತೀರಲ್ಲ ಅದ್ರ ಉದ್ದೇಶನೂ ಕೂಡ ಮರ್ತೋಗುತ್ತೆ, ಅದರಲ್ಲೇ ಅದು ಬೆಂದೋಗುತ್ತೆ, ರೈಟ್? ನಾನು ಹೇಳ್ತಕ್ಕಂಥ ವಿಚಾರ ನೆನ್ಪಿಟ್ಕೊಳ್ಳಿ. ಯಾಕಂದ್ರೆ ಆಗಿದ್ರ ಬಗ್ಗೆನೇ ಯೋಚನೆ ಮಾಡಿದ್ರೆ ಏನೂ ಕೂಡ ಪ್ರಯೋಜನ ಇಲ್ಲ. ಕಷ್ಟ ಆಗುತ್ತೆ ಎಲ್ಲಾನು ಕೂಡ, ಬಟ್ ಮನಸ್ಸಿಗೆಲ್ಲ ಸಾಧ್ಯ ಇದೆ, ಮನುಷ್ಯನಿಗೆಲ್ಲ ಸಾಧ್ಯ ಇದೆ. ಅದಕ್ಕೆ ಬುದ್ಧಿವಂತ ಪ್ರಾಣಿ ಅಂತ ಹೇಳೋದು. ನಾನು ಈಸಿಯಾಗಿ ಮಾತಾಡ್ತಿದ್ದೀನಿ ಅಂತ ನಿಮ್ಗೆ ಅನಿಸ್ಬೋದು, ಬಟ್ ಹಂಡ್ರೆಡ್ ಪರ್ಸೆಂಟ್ ಪಾಸಿಬಲ್ ಇದೆ. ಯಾರು ಕಷ್ಟವನ್ನ ಅಥವಾ ನೋವನ್ನ ಎದುರಿಸ್ತಾರೆ ಅವರು ಲೈಫಲ್ಲಿ ಟೇಕ್ ಅಪ್ ಮುಂದೆ ಹೋಗ್ತಾರೆ. ಯಾರು ಅದೇ ನಮಗೆ ದೊಡ್ಡದು, ಅದರಿಂದ ಆಚೆ ಬರೋಕ್ಕಾಗ್ತಿಲ್ಲ ಅಂತ ನೀವು ಆಚೆ ಬರೋಕ್ಕಾಗ್ತಿಲ್ಲ ಅಂತ ನಿಮ್ಮ ಮೆದುಳಿಗೆ ನಿಮ್ಮ ಮನಸ್ಸಿಗೆ ನೀವೇ ಹೇಳ್ತೀರಾ, ಅದು ಬೇರೆ ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಅಗೇನ್ ಡಿಪ್ರೆಷನ್ಲೇ ಇರ್ತೀರಾ. ಯಾರು ಎಸ್ ಇದರಿಂದ ಹೊರಗಡೆ ಬಂದೇ ಬರ್ತೀನಿ ನಾನು ಅಂದ್ಕೊಂಡು ಇರೋ ಪ್ಲೇಸ್ ಅದನ್ನು ಸ್ವಲ್ಪ ಚೇಂಜ್ ಮಾಡ್ಕೊಂಡು ಯಾರನ್ನು ಮರಿಬೇಕು ಆ ವ್ಯಕ್ತಿನ ಬ್ಲ್ಯಾಕ್ ಮಾಡಿ ಕಂಪ್ಲೀಟ್ ಆಗಿ ಒಂದೇನೋ ಕೆಲಸ ಮಾಡ್ತೀವಿ ಅದರಲ್ಲಿ ಬ್ಯುಸಿ ಆಗ್ತಾ ಜೀವನದ ಬಗ್ಗೆ ಫೋಕಸ್ ಮಾಡ್ತಾನೆ ಆ ವ್ಯಕ್ತಿ ಹಂಡ್ರೆಡ್ ಪರ್ಸೆಂಟು ಮರಿತಾನೆ, ಜೀವನದಲ್ಲಿ ಗೆಲ್ತಾನೆ ಅಂತ ಹೇಳ್ತಾ. ಆ್ಯಂಡ್ ಈ ಒಂದು ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ. ಯಾರೆಲ್ಲ ನೊಂದಿದ್ದೀರಾ, ಮೋಸ ಹೋಗಿದ್ದೀರಾ, ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ಮೇಲೆ ಜನ ಇವತ್ತು ಮೋಸ ಹೋಗಿದ್ದಾರೆ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇವತ್ತು ಡಿಪ್ರೆಷನ್ ಇದ್ದಾರೆ. ಸೊ ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ, ಎಲ್ರಿಗೂ ಶೇರ್ ಮಾಡಿ, ಈ ಒಂದು ವಿಚಾರಗಳು ಗೊತ್ತಾಗ್ಲಿ ಅಂತ ಹೇಳ್ತಾ. ಆ್ಯಂಡ್ ನಿಮ್ಮ ಅನಿಸಿಕೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಇನ್ಸ್ಟಾ ಒಳಗಡೆ Jai Motivational Speaker ಅಂತ ಇನ್ಸ್ಟಾ I D ಇದೆ. ಆ್ಯಂಡ್ ಫೇಸ್ಬುಕ್ಕಲ್ಲಿ Jai dancer M G S inspiration ಅಂತ ಒಂದು ಪೇಜ್ ಇದೆ, ಫಾಲೋ ಮಾಡಿ. ಸುಮಾರು ವಿಚಾರಗಳು ಸಿಗುತ್ತೆ, ಸುಮಾರು ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಒಟ್ಟಿಗೆ ಸಿಗೋಣ. Thank you so much. ನಮಸ್ತೆ.